ಸರ್ಕಾರ ನಡೆಸ್ತಾ ಇರೋರಿಗೆ ಕಾನೂನು ಪಾಲನೆ ಮಾಡೋದು ಗೊತ್ತೇ ಇಲ್ಲ ಅನ್ಸುತ್ತೆ. ಹೆಂಗಿದ್ರೂ ನಮ್ಮ ಸರ್ಕಾರ ಇರುತ್ತೆ, ನಾವು ಆಡಿದ್ದೇ ಆಟ ಅನ್ನೋ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸೂಕ್ತ ಉದಾಹರಣೆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗೆ ಬೃಹತ್ ಮರಗಳನ್ನು ಕಡಿದು ಹಾಕಿರುವುದು. ಸರ್ಕಾರದ ನಡೆಗೆ ಸಾರ್ವಜನಿಕರಿಂದ ಭಾರೀ ವಿರೋಧ ಕೇಳಿ ಬರ್ತಾ ಇದೆ.
ರಾಹುಲ್ ಗಾಂಧಿ ಪ್ರತಿಭಟನೆಗೆ ಅಡ್ಡಿ ಅಂತ ಮರ ಕಟ್. VIP ಕಾರು ಓಡಾಟಕ್ಕೆ ನೆಲಸಮವಾಯಿತು ಕಾಂಪೌಂಡ್ ಗೋಡೆ. ಖಾಕಿ ನಡೆ ವಿರುದ್ಧ ಪರಿಸರ ಪ್ರೇಮಿಗಳು. ಇನ್ನು ಈ ಪ್ರತಿಭಟನೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಪ್ರತಿಭಟನೆಗೆ ಅಡ್ಡಿ ಆಗತ್ತೆ ಅನ್ನೋ ಕಾರಣಕ್ಕೆ ಫ್ರೀಡಂ ಪಾರ್ಕ್ನಲ್ಲಿದ್ದಂತಹ ಪರಿಸರವನ್ನ ಹಾಳು ಮಾಡಲಾಗ್ತಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹೌದು, ಇಲ್ಲಿ ನಾನು ಕೂಡ ನೋಡಿದ್ದೀನಿ, ದೊಡ್ಡ ಮರಗಳಿತ್ತು ಇಲ್ಲಿ. ಇದನ್ನು ಮರನ ಕಡೀಲಿಕ್ಕೆ ಇದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಇದು ಸರ್ಕಾರದ ಪ್ರಾಪರ್ಟಿ ಇದು. ಹಂಗಿರ್ಬೇಕಾದ್ರೆ ಯಾವುದೇ ಒಂದು ಗಿಡನ ತೆಗಿಬೇಕಾದ್ರೂ ಕೂಡ ಅರಣ್ಯ ಇಲಾಖೆಯಿಂದ ಅವರು ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೊಂಡಿದ್ದಾರಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ ನನಗೆ. ಆದರೆ ಪರ್ಮಿಷನ್ ಅಂತೂ ಕೊಡೋಕ್ಕಾಗೋದೇ ಇಲ್ಲ. ಇದೊಂದು ಪ್ರತಿಭಟನೆ ಮಾಡೋಕ್ಕೆ ಅಲಾಟ್ ಆಗಿರೋ ಜಾಗ ಇದು.
ಮರ ಕಡಿತ ಪ್ರಕರಣಕ್ಕೆ ಉಪ್ಪಾರ ಪೊಲೀಸ್ ಠಾಣೆಗೆ ಬಿಬಿಎಂಪಿ ದೂರು ಕೊಟ್ಟಿದೆ. ಅದೇನೇ ಇರಲಿ, ರಾಜಕೀಯ ಕಾರ್ಯಕ್ರಮದ ಹೆಸರಲ್ಲಿ ಮರ ಕಡಿದಿದ್ದು ಎಷ್ಟು ಸರಿ ಅಲ್ವಾ? Ullas S Kiruvase, guarantee news, Bengaluru.